Gulbarga Lok Sabha ಚುನಾವಣೆ ನಿಮಿತ್ತ ವಾರ್ಡ್ ಸಂಖ್ಯೆ 135ರಲ್ಲಿ ಮತದಾನ ಮಾಡಲಾಯಿತು.
ಕಲಬುರಗಿಯ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 137ರಲ್ಲಿ ಸಾರ್ವಜನಿಕರು ಮತದಾನ ಮಾಡಿದರು.
ಇವತ್ತು ಬೆಳಗ್ಗೆನೆ ಕರೆಕ್ಟ್ 7 ಗಂಟೆಗೆ ಬಂದಿದ್ದೀವಿ. ಜನರು ಮತದಾರರು ಉತ್ಸಾಹ ನೋಡಿದ್ರೆ ಭಾಳ ಖುಷಿ ಆಗ್ತದೆ. ಬೆಳಗ್ಗೆ 7 ಗಂಟೆಗೆ ಉದ್ದವಾದಂಥ ಕ್ಯೂ ಇದೆ. ಜನ ಭಾಳ, ಮತದಾರರು ಭಾಳ ಸರದಿಯಲ್ಲಿ ನಿಂತಿದ್ದಾರೆ. ಭಾಳ ಒಂದು ನಾ ಈ ಸಲ ಏನು ಕಾಣೋದಂದ್ರೆ ಮತದಾರರಲ್ಲಿ ಭಾಳ ಉತ್ಸುಕತೆ ಇದೆ, ಉತ್ಸಾಹ ಇದೆ, ಒಂದು ಸ್ಪಿರಿಟ್ ಬಂದಿದೆ. ಆದ್ದರಿಂದ ಎಲ್ಲರೂ ಕೂಡ ಮತದಾನಕ್ಕೆ ಬೆಳಗ್ಗೆನೇ ಬಂದಿದ್ದಾರೆ ಮತ್ತು ಜನರು ಇದೇನು ನಮ್ಮದು ಒಂದು ಉತ್ಸಾಹ ಮತ್ತು ಸ್ಪಿರಿಟ್ ಕಾಣುತ್ತದೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.